ಬಂದುಲೆ ಯಾನು ಈ ನೀನಿಕ್ಲೆಗ್ ತಿರಿಪ ಒಂದು ಪುನಂಚಿನ ವಿಷಯ ಸ್ವರ್ಣಗಿರಿ ತಮ್ಮನ್ನಡು ಕಾರ್ಣಿಕ ಮೆರೆಯೊಂದು ಬರೊಂದು ಪುನಂಚಿನ ಮಾಮಲ್ಲ ಶಕ್ತಿ ಅಪ್ಪೆ ಮಂತ್ರದೇವತನ ಬಗ್ಗೆ. ಸ್ವರ್ಣಗಿರಿ ತಮ್ಮನ್ನಡು ಅಪ್ಪೆ ಮಂತ್ರದೇವತೆ ಎಂಚ ನೆಲೆಯಾಯಿರಿ, ಸ್ವರ್ಣಗಿರಿ ತಮ್ಮನ್ನಡು ಅಪ್ಪೆನ ಕಲೆ ಕಾರ್ಣಿಕ ದಾದ ಪಂಡದು ನಿಕ್ಲೆಗೊಂಜಿ ಎಲ್ಲಿಯ ಕತೆ ರೂಪಡಿಯ ನೀನಿ ಪನೊಂದುಲ್ಲ. ಒಂಜಿ ಬಾಲೆ ಎಲ್ಲಿಯಪ್ಪುನ ಗೊಪ್ಪುನ ಪೊರ್ತುಡು ಅರೆನ ಪೊಪ್ಪ ಅಮ್ಮದಾದ ಮಲ್ಪೆರು ಪನ್ನಗ ಈ ಬಾಲೆನ ಮೂಲು ಕಲ್ಪಂಡಾಯ ವಿದ್ಯಾಭ್ಯಾಸಡು ಪಿರಬೂರ್ವೆ ಪಂಡದು ಆಯಾಗ ವಿದ್ಯಾಭ್ಯಾಸ ಸೋಕುಡು ಮಲ್ಪೋಡು ಪಂಡದು ಕಾರ್ಲದ ಊರದ ಶಾಲೆಗೆ ಪಾರ್ದು ಹಾಸ್ಟೆಲ್ದ ವ್ಯವಸ್ಥೆ ಮಲ್ತು ಕೊರ್ಪೆರಿಗೆ. ಆ ಬಾಲೆ ಕಾರ್ಲಡು ಕಲ್ತೊಂದುಪ್ಪುನ ಪೊರ್ತುಗು ಒಂಜಿ ದಿನತ್ತ ರಜೆಟ್ಟು ಮಂತ್ರದೇವತೆ ಅಪ್ಪನ ಕೋಲತು ಓಡು ಪಂಡದು ಕಾರ್ಲಡು ಒಂಜಿ ತಿಕ್ಕಿಡು ಕೋಲಗ ಪೋಯೇರಿಗೆ. ಅಪ್ಪೆನ ಬಾರಿ ಪೊರ್ಲುದ ಕೋಲನು ತೂಪೆ ಆಯನ ಮನಸ್ಸುಡು ಭಕ್ತಿ ಪುಟ್ಟುಂಡು. ಅಪ್ಪೆ ಮಂತ್ರದೇವತೆ ಪಂಡದ ಮಾತ್ರ ಆಯನ ಮನಸ್ಸುಡು ಬರ್ಪುಂಡು. ಒಂತೆ ದಿನ ಪೋಯ್ಲೆಕನೆ ರಜತ ಸಮಯ ಬರ್ಪುಂಡು. ಆನಿದ ದಿನತ್ತಾನೆ ಇಲ್ಲಗ ಪೋಪೆ. ಇಲ್ಲಗ ಪೋದು ಸುರುಕುದಾದ ಮಲ್ಪೆ ಪನ್ನಗ ಒಂಜಿ ಅಡ್ಡ ಪಲೈನ ಪತರ್ಪೆ, ರಡ್ಡು ಸರಪಲಿನ ಪತಪರ್ಪೆ. ಐನು ಪೇರಲ್ದ ಮರಕ್ಕ ಪಾರ್ದು ಐತ ಮಿತ್ತು ಒಂಜಿ ಕಲ್ಲುನು ದೀದು ಅಪ್ಪೆ ಮಂತ್ರದೇವತೆ ಪಂಡದು ಲೆತ್ತದು ನಂಬುದು ಪೂಜೆ ಮಲ್ಪೆ ಐಕ್. ಪಾಪ ಬಾಲೆದ ಜೋಕುಲಾಟಿಕೆತ ಪೊರ್ತು ಆ ಬಾಲೆಗ್ ದಾನೆ ತೆರಿದುಂಡು ಒಂದು ಮಲ್ಲ ವಿಚಾರ ಪಂಡದು. ಇಂಚನ ಕೆಲವು ದಿನ ಪೋನಾಗ ಇಲ್ಲಡು ಕೆಲವೊಂಜಿ ಸಮಸ್ಯೆಲು ಸುರುವಾಪ. ಇಲ್ಲಲ್ದ ಜಾಲಡು ಗಗ್ಗರದ ಶಬ್ದಕ್ಕೇನುಂಡು, ಗೆಜ್ಜೆದ ಶಬ್ದಕ್ಕೇನುಂಡು, ಕಲ್ಪುನ ಶಬ್ದಕ್ಕೇನುಂಡು, ಬಾಲ್ಯದ ದೇಹಡು ನಾನಾ ತರದ ವ್ಯತ್ಯಾಸಲು ಬರ್ಪ. ಇಲ್ಲಲ್ದಕ್ಲೆಗ್ ಪೋಡಿಗೆ ಸುರುವಾಪುಂಡು. ಯಾನು ನಂಬಿಂಚಿ ದೇವೆರೆ, ನಂಬಿಂಚಿ ದೈವಲೆ, ಎಂಕ್ಲೆಗ್ ದಾಯ ಇಂಚಾವೊಂದುಂಡು ಪಂಡದು ಕಣ ನೀರು ಪಾಡದು ಕೇನೊಂದುಪ್ಪುನ ಪೊರ್ತುಡು ಒಂಜಿ ಮುಕುಲ್ನ ತರಿಕ ಆಲೋಚನೆ ಪೊಪ್ಪುಂಡಿಗೆ. ಅವು ದಾದ ಪನ್ನಗ ಕೈತಲ್ದ ತಿಕ್ಕಿಡು ನೇಮ ಆ ಒಂದು ಪುಂಡು ಪಂಜುರ್ಲಿನ ಆ ನೇಮದ ಇಚ್ಚಿಡು ಪೋದು ಕೇನ್ವೆರಿಗೆ. ಕೇಂದಾನಗ ದೈವ ಒಂಜಿ ಪಾತೆರ ಪನ್ಪುಂಡಿಗೆ, ಭಯ ಮಲ್ಪಡೆ ನಿಕ್ಲು, ಭಯ ಮಲ್ಪಡೆ, ನಿಖಲ್ನ ಬಾಲೆದ ಪಿರಾವುಡು ನಿಖಲ್ನ ಬಾಲೆದ ಭಕ್ತಿಗೆ ಮೆಚ್ಚಿದು ಒರ್ತಿ ಪೊನ್ನು ದೈವ ನಿಖಲ್ನ ಇಲ್ಲಗ ಪಲಕಾರು ಪೊಕ್ಕುದು ಬೈದಲು, ನಿಖಲ್ ಆಲೆನ ನಂಬುಡೆ ಪಂಡದು ದೈವದ ನುಡಿ ಆಂಡಿಗೆ. ಏತು ಬಂಗಾಂಡಲ್ಲ ಮಲ್ಲಿಚ್ಚಿ ಪಂಡದು ಗೆಲ್ಯ ಮಟ್ಟುಡಲ್ಲ ಅಪ್ಪೆನ ನಂಬೊಡೆ ಪಂಡದು ಮನಸ್ಸುಡು ನಿಶ್ಚಯ ಮಲ್ತೆರಿಗೆ. ಅಪ್ಪೆನ ನಂಬಿಯರಿಗೆ. ಅಪ್ಪೆಗ್ ಅಗಿಲು ಸೇವೆ ಎಲ್ಲಿಯ ಮಟ್ಟಡು ಕೊರ್ರೆ ಸುರು ಮಲ್ತೆರಿಗೆ. ಎಲ್ಲೆತ್ತನ ಬಾಲೆ ಮಲ್ಲ ಆಯೆ, ದೈವದ ಚಾಕ್ರಿನ ಎಲ್ಯ ಪ್ರಾಯಡೆ ಮಲ್ಪೆರ ಸುರು ಮಲ್ತೆ. ಅವು ಏರ್ಲಾತ್ ಅವು ಇತ್ತದ ಮಣ್ಣಡು ದೈವದ ಚಾಕ್ರಿ ಮಲ್ತೊಂದು ನಂಚಿನ ಶ್ರೇಯಸ್. ಅವು ಏತೋ ಜನ ಪಿರೋಡು ಗೇಲಿ ಮಲ್ಪೆರ ಸುರು ಮಲ್ತಿರು. ಎಲ್ಯ ಪ್ರಾಯಡು ಅವೆಂಚ ದೈವದ ಚಾಕ್ರಿ ಮಲ್ಪೆ, ಅವೆಂಚ ದೈವದ ಸೇವೆ ಮಲ್ಪೆ ಪಂಡದು. ಒವ್ವೇ ಒಂಜಿ ಪಾತ್ರೆಲ್ಲ ಕೆಬಿಕ್ ಪಾಡಂದೆ ದೈವದ ಸೇವೆನ ಮಲ್ತೊಂದು ಇಡೆ ಮುಟ್ಟಗ ಬೈದಿರ್ರು. ಜನ ಬರ್ರೆ ಸುರುವಾಂಡು. ಕ್ಷೇತ್ರಗೆ ಕೆಲವೊಂಜಿ ಭಕ್ತಿರು ಬರ್ರೆ ಸುರು ಮಲ್ತಿರು. ಭಕ್ತಿಡ್ ಅಪ್ಪೆಡ ನಟ್ಟಿಯರು. ಅಪ್ಪೆ ಓಕೊಂದು ಅಕಲ್ನ ಕಷ್ಟನು ಬೇನೆನ ಮಾಜಾದು ಜಯ ಮಲ್ತು ಕೊರ್ದು ಕಾಪಾಡಿಯರು. ಅಲ್ಲು ಒಂಜಿ ಅಪ್ಪೆ ಉಲ್ಲಲು ಅಲಡ ಭಕ್ತಿಡು ಪ್ರಾರ್ಥನೆ ಮಲ್ಪುಲೆ ನಿಖಿಲು ಪೋದು ನಿಖಿಲು ಮಲ್ತಿನಂಚಿನ ಬೇಲೆ ಓವುಲ ಆಪುಂಡು. ನಿಖಿಲ ಒವ್ವೆ ಕಷ್ಟ ಇತ್ತುಂಡಲ್ಲ ಅಪ್ಪೆಡ ಎನ್ನಿಲೆ ಅವು ಮಾಜಿದು ಪೋಪುಂಡು ಪನ್ಪುನಂಚಿನ ಪಾತೆರ ಮಾತೆರ್ನ ಬಾಯ್ದು ಬಾಯಿಗು ಪೋಯರ ಸುರುವಾಂಡಿಗೆ. ಕಾಲಕ್ರಮೇಣ ಪೋಯ್ಲೆಕನೆ ಅಪ್ಪೆಗೆ ಶಿಲಾಮೂರ್ತಿಯಾಂಡು. ಭಕ್ತರ ದಂಡು ಬರ್ರೆ ಸುರುವಾಂಡು. ಅಪ್ಪೆನ ಕಾರ್ಣಿಕ ಊರಿಡಿ ಪಸರುಂಡು. ಇತ್ತೆಗಲ ಭಕ್ತರು ಬತ್ತದ ಅಪ್ಪಂದ್ ಕಣನೀರು ಪಾಡ್ದು ನಟ್ಟುಂಡ ಅಪ್ಪೆ ಕಷ್ಟನು ಮಾಜಾದು ಸುಖತ ಸಾಧಿನ ಕೊರಪಾವನಂಚಿನ ಕಾರ್ಣಿಕ ಮೆರೆಯೊಂದು ಬರ್ಪುನಂಚಿನ ಸ್ವರ್ಣಗಿರಿತ ಮಣ್ಣದ ಅಪ್ಪೆ ಅವು ಮಂತ್ರದೇವತೆ.